Rave party ತಂದ ಕುತ್ತು ಎಲ್ಲರಿಗೂ ಆಪತ್ತು. ಒಬ್ಬರು ಇಬ್ಬರಲ್ಲ, ಎಷ್ಟು ಜನ ಡ್ರಗ್ಸ್ ಸೇವಿಸಿದ್ದಾರೆ ಗೊತ್ತಾ? ನಟಿಯರೇನು ಕಮ್ಮಿ ಇಲ್ಲ, ನಾಟಕ ಮಾಡಿದ್ದ ಹೇಮಾಳಿಗೆ ಸಂಕಷ್ಟ. ಕಾಂಗ್ರೆಸ್ ಹಿರಿಯ ಮುಖಂಡ ಕಾಗೋಡು ಅವರಿಗೆ ತೊಂಬತ್ಮೂರು ವರ್ಷ. ನಿನ್ನೆಯಿಂದ ಆರೋಗ್ಯದಲ್ಲಿ ಏರುಪೇರು. ಸಾಗರ ಆಸ್ಪತ್ರೆಯಿಂದ ಶಿವಮೊಗ್ಗ ಖಾಸಗಿ ಆಸ್ಪತ್ರೆಗೆ ದಾಖಲು. ಸಿಎಸ್ಕೆ ಬಳಿಯಿದ್ದ ಒಂದು ಕಪ್ ಕೊಡ್ತೀವಿ ಎಂದಿದ್ದ ರಾಯುಡು. ರಾಜಸ್ಥಾನ್ ವಿರುದ್ಧ ಸೋಲ್ತಿದ್ದಂತೆ ಮತ್ತೆ ಟಾಂಟ್. ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ಸಿಬಿಗೆ ವೀರೋಚಿತ ಸೋಲು. ಬಿಜೆಪಿ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ಗೆ ಬಿಜೆಪಿ ನೋಟಿಸ್. ಕಣದಿಂದ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿವೃತ್ತಿ ಘೋಷಿಸಲು ಮನವಿ. ಎರಡು ದಿನದಲ್ಲಿ ಸ್ಪಷ್ಟೀಕರಣ ನೀಡುವಂತೆ ಸೂಚನೆ. ಅರಬ್ಬಿ ಸಮುದ್ರದಲ್ಲಿ ಎದ್ದಿರುವ ಚಂಡಮಾರುತ. ಕರಾವಳಿ ಜಿಲ್ಲೆಗಳು ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಭಾರೀ ಮಳೆ ಸಾಧ್ಯತೆ. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ನಿರ್ವಹಣಾ ಕೇಂದ್ರದಿಂದ ಮಾಹಿತಿ. ರಾಜ್ಯದಲ್ಲಿ ಇನ್ನು ಮುಂದೆ ಕಲುಷಿತ ನೀರಿನಿಂದ ತೊಂದರೆ ಆದರೆ ಡಿಸಿಗಳೇ ನೇರ ಹೊಣೆ. ನೀರು ಕುಡಿಯಲು ಯೋಗ್ಯವೇ ಅಲ್ಲವೇ ಎಂಬುದನ್ನು ಎಂಜಿನಿಯರ್ಗಳು ಖಚಿತಪಡಿಸಿಕೊಳ್ಳಬೇಕು. ಸಿಎಂ ಸಿದ್ದರಾಮಯ್ಯ ಖಡಕ್ ಎಚ್ಚರಿಕೆ. ಹರೀಶ್ ಪೂಂಜಾ ವಿರುದ್ಧ ಕೇಸ್. ಬೆಂಗಳೂರಿನತ್ತ ಹೊರಟ ಶಾಸಕ. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಸಾಧ್ಯತೆ. ಹುಲಿ ಉಗುರಿನ ವಿಚಾರಕ್ಕೆ ಕೇಂದ್ರದಿಂದ ಸುತ್ತೋಲೆ. ಲೋಕಸಭೆ ಚುನಾವಣೆಯಲ್ಲಿ ಕನಿಷ್ಠ ಇಪ್ಪತ್ತು ಸ್ಥಾನ ಗೆದ್ದೇ ಗೆಲ್ಲುತ್ತೇವೆ. ಚರ್ಚೆ ಮಾಡಿ ತೀರ್ಮಾನಿಸುತ್ತೇವೆ: ಸಚಿವ ಈಶ್ವರ್ ಖಂಡ್ರೆ. ಹಾಸನ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಪ್ರಜ್ವಲ್ ರೇವಣ್ಣ ಇನ್ನೂ ನಾಪತ್ತೆ. ಪ್ರಜ್ವಲ್ ಪ್ರಕರಣ ಬಯಲಿಗೆ ಬಂದು ಸರಿಸುಮಾರು ಒಂದು ತಿಂಗಳಾಯಿತು. ಲುಕೌಟ್ ನೋಟಿಸ್, ಬ್ಲೂ ಕಾರ್ನರ್ ನೋಟಿಸ್ಗಳು ಜಾರಿಯಾದ ಬಳಿಕವೂ ಭಾರತಕ್ಕೆ ಹಿಂದಿರುಗದ ಸಂಸದ. ನಮ್ಮ ಸೆಲೆಬ್ರಿಟೀಸ್ ಹಾಗೂ ಕನ್ನಡ ಅಭಿಮಾನಿಗಳಿಗೆ ವಿಶೇಷ ಪ್ರಕಟಣೆ. ಕಾಟೇರ ಸಿನಿಮಾದ ಹಾದಿಯಲ್ಲೇ ಸಾಗುತ್ತಿದೆ ದರ್ಶನ್ ಅವರ ಡೆವಿಲ್ ಸಿನಿಮಾ. ಡೆವಿಲ್ ಚಿತ್ರದ ಕುರಿತು ಸೈಲೆಂಟ್ ಆಗಿಯೇ ಬಿಗ್ ಅಪ್ಡೇಟ್ ನೀಡಿದ ದರ್ಶನ್.